ೀರದಾಸರು ಒಂದು ಮಾತೇಳ್ತಾರ ಬಂದ್ಗಳೇ ರಾಮ ಸಮಾನ ನಾಮನಹಿ ಶಿವ ಸಮಾನ ದಾತನಹಿ ಜೂಟ ಸಮಾನ ಪಾಪ ನಹಿ ಕಾಶಿ ಸಮಾನ ಕ್ಷೇತ್ರನಹಿ ಮಾತೃ ಸಮಾನ ದೈವನಹಿ ಆದವಳು ಮಕ್ಕಳಿಗೆ ಕೆಡಕು ಬಯಸೋದಿಲ್ಲ ಏನೋ ಕೆಲವು ಸಲ ಸಿಟ್ಟ ಒಂದು ಮಾತು ಹೇಳ್ಬೋದು ಅಷ್ಟೇ ಹಾಳಾಗೋಗು ಅನ್ಬೋದು ಆದ್ರೆ ಅಂತರಂಗದಿಂದ ಹೇಳೋದಿಲ್ಲ ತಾಯಿ ಯಾವ ತಾಯಿನೂ ನನ್ನ ಮಕ್ಕಳು ಹಾಳಾಗೋಗ್ಲಿ ನಾಶವಾಗ್ಲಿ ಅಂತ ಕೆಲವು ಸಲ ಮಕ್ಕಳು ಅಷ್ಟು ನೋವು ಕೊಟ್ಬಿಡ್ತಾರೆ ತಾಯಿದಿರಿಗೆ ನೋಡಿ ಒಂದು ಚೀನಾ ದೇಶದೊಂದು ಕತೆ ಇದೆ ಚೀನಾ ದೇಶದಲ್ಲಿ ಒಂದು ಪುಟ್ಟ ಹಳ್ಳಿ ಇತ್ತು ಅಲ್ಲಿ ಕಡು ಬಡ ಕುಟುಂಬ ವಯಸ್ಸಾದ ಮುದುಕಿ ತೊಂಬತ್ತು ವರ್ಷದೋಳು ಒಬ್ಬಳು ಅವಳ ಮಗ ಸೊಸೆ ನಾಲ್ಕು ಜನ ಅವ್ರಿಗೆ ಮಕ್ಕಳು ಅವನೊಬ್ಬನೇ ದುಡಿತಾನೆ ಅವನೊಬ್ಬನೇ ದುಡೀತಾನೆ ಎಷ್ಟು ದುಡಿದ್ರು ಸಾಲ್ತಿಲ್ಲ ಮಕ್ಳಿಗೆ ಅನ್ನ ಸಾಲ್ತಿಲ್ಲ ಆಲ್ ಸಾಲ್ತಿಲ್ಲ ಕೊನೆಗೆ ಆ ಹೆಂಡತಿ ಎಳ್ಕೊಟ್ಲಂತೆ ಗಂಡನಿಗೆ ನಿಮ್ಮ ತಾಯಿ ಒಬ್ಬಳು ಇಲ್ಲ ಅಂದಿದ್ರೆ ನೀ ತರು ದುಡಿಮೆ ನಮಗೆ ಸಾಕಾಯ್ತಿತ್ತು ಆ ಮುಪ್ಪಿನ ಮುದುಕಿ ಬಾಗಿಲಲ್ಲಿ ಕುಂತವಳೆ ಆ ಹೆಂಡ್ತಿ ಹೇಳ್ತಾಳೆ ಗಂಡನಿಗೆ ನಿಮ್ಮ ತಾಯಿ ಇಲ್ಲ ಅಂದಿದ್ರೆ ನೀ ತರೋ ದುಡಿಮೆ ನಮಗೆಲ್ಲ ಹೊಟ್ಟೆ ತುಂಬ ಅನ್ನ ಆಗ್ತಿತ್ತು ಈಗ ನೋಡು ನಾವು ತಿನ್ನೋ ಹಂದೆಯಲ್ಲಿ ಸುಮ್ಮನೆ ಕೂತ್ರಿ ಪಾಲ್ ಕೊಡಬೇಕೀಗ ಅದಕ್ಕೆ ಗಂಡ ಅಂತಾನೆ ಅದಕ್ಕೆ ನಾನು ಏನು ಮಾಡಲಿ ನನ್ನ ತಾಯಿಗೆ ಸಾವು ಬರ್ತಿಲ್ಲ ಸಾವು ನಾವು ಕರೆದ್ರೂ ಬರುವುದಿಲ್ಲ ಅದಕ್ಕೆ ಅವಳು ಹೇಳದ್ಲಂತ ಹೆಂಡ್ತಿ ನೋಡು ನನ್ನ ಮಾತು ಕೇಳು ನಿಮ್ಮ ತಾಯಿ ಕರ್ಕೊಂಡೋಗಿ ಎಲ್ಲರೂ ದೂರ ಬಿಟ್ಬಿಟ್ರು ಬಾ ಇವತ್ತಲ್ಲ ನಾಳೆ ಸತ್ಯ ಸಾಯ್ತಾಳೆ ಅವಳೊಬ್ಳಿಲ್ಲ ಅಂದರೆ ನನ್ನ ಮಕ್ಳಿಗೆ ಅಡ್ಡ ತುಂಬ ಅನ್ನ ಆಗ್ತದೆ ಇವಳು ತಾಯಿನೇ ಅವನು ತುಂಬ ಯೋಚನೆ ಮಾಡ್ದ ದುಃಖ ಮಾಡ್ದ ಒಂದು ಕಡೆ ಎತ್ತ ತಾಯಿ ಅವಳನ್ನು ದೂರ ಬಿಡೋದು ಹೆಂಗೆ ಇನ್ನೊಂದು ಕಡೆ ಎಷ್ಟು ದುಡಿದ್ರು ಮಕ್ಳಿಗೆ ಅನ್ನ ಇಲ್ಲ ಇವ್ರು ಸಾಕುದು ಹೆಂಗೆ ತೀರ್ಮಾನ ಮಾಡ್ಕೊಂಬಿಟ್ಟ ನಿಜ ಹೆಂಗೂ ಸಾಯ್ತು ಸಾಯ್ತದ ನಮ್ಮ ತಾಯಿ ಎಲ್ಲರೂ ಕರ್ಕಂಡೋಗಿ ದೂರ ಕಾಡಲ್ಲಿ ಬಿಟ್ಟು ಬಂದ್ಬಿಡುವ ಅಂತ ಒಂದು ದಿವಸ ತಾಯಿ ಮುಂದೆ ಕುಂತು ಕೇಳ್ತಾನಮ್ಮ ನಾನು ನನ್ನ ಅಲ್ಲೊಂದು ಬೌದ್ಧ ಸ್ತೂಪ ಇದೆ ಚೈನಾ ದೇಶದಲ್ಲಿ ಅತಿ ಹೆಚ್ಚು ಪೂಜೆ ಮಾಡೋದು ಬುದ್ಧ ನನ್ನ ಅಲ್ಲಿ ಹೋಗ್ತೀನಿ ಬರ್ತೀಯ ಅಜ್ಜಿಗೆ ಸರಿಯಾಗಿ ಕಣ್ಣು ಕಾಣಲ್ಲ ನಾನು ಹೆಂಗೆ ಕರ್ಕೊಂಡು ಹೋಗ್ತೀಯಪ್ಪ ಅಂದ್ಲು ಒಂದು ಬುಟ್ಟಿಲ್ ಕೂತ್ಕೋ ತಲೆ ಮೇಲೆ ಹೊತ್ಕೊಂಡು ಹೋಗ್ತೀನಿ ಅಲ್ಲಿಗೆ ಹೋದ್ರೆ ನಿನಗೆ ಭಗವಂತನ ಆಶೀರ್ವಾದ ಸಿಗ್ತದೆ ಆಯಿತು ಮಗ ಆಯ್ತು ಹೋಗುವ ಯಾವಾಗ ಹೋಗುವ ನಾಳೆ ಬೆಳಿಗ್ಗೆನೆ ಮುಂಜಾನೆ ನಾಲ್ಕು ಗಂಟೆಗೆ ಹೊರಟು ಬಿಡುವ ಆಯಿತು ಒಂದು ದೊಡ್ಡ ಬುಟ್ಟಿಲಿ ತಾಯಿ ಕುಂಡಿಸ್ಕಂಡ ತಲೆ ಮೇಲೆ ಹೊತ್ಕೊಂಡ ಅಜ್ಜಿ ಆ ಮೊಮ್ಮಕ್ಕಳೆಲ್ಲರೂ ಕರೆದು ಮುತ್ತಿಟ್ಟು ನಾಲ್ಕು ಜನ ಮೊಮ್ಮಕ್ಕಳಿಗೆ ಆಶೀರ್ವಾದ ಮಾಡಿದ್ಲು ಚೆನ್ನಾಗಿರಿ ಮೊಮ್ಮಕ್ಕಳು ಸೊಸೆಗೂ ಆಶೀರ್ವಾದ ಮಾಡಿದ್ಲು ನಾನು ಹೋಗಿ ದೇವ್ರು ನೋಡ್ಕೊಂಡು ಬರ್ತೀನಿ ಒತ್ಕೊಂಡು ಹೊರಟ ಮಗ ಅವನ ಆಸೆ ಏನು ಅಂದ್ರೆ ಹಂಗೇ ನಿದ್ರೆ ಬಂದು ಮಲ್ಕಂಬಿಡ್ತಾಳೆ ನನ್ನ ತಾಯಿ ಅವಳು ನಿದ್ದೆ ಬಂದಾಗ ಎಲ್ಲಾರ ಒಂಥ್ ಬಿಟ್ಟು ಬಂದ್ಬಿಡುವ ಅಂತ ಇವಳು ಮಲಗ್ತಾನೆ ಇಲ್ಲ ಮಗನೇ ನೀ ಚೆನ್ನಾಗಿರ್ಬೇಕು ಮಕ್ಳು ಚೆನ್ನಾಗಿ ಓದಿಸ್ಬೇಕು ನೀ ಚೆನ್ನಾಗಿರ್ಬೇಕಪ್ಪ ವರ್ಷಕ್ಕೊಂದ್ಸಲ ಇಂತೆ ಪೂಜೆ ಮಾಡು ಅಂತಾಳೆ ಒಯ್ತಾ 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 ಆ ಕಾಡನ್ ದಾರಿಲಿ ಒಯ್ತವನೇ ದಟ್ಟ ಕಾಡು ಈ ಅಜ್ಜಿ ಏನ್ ಮಾಡ್ತಾಳೆ ಆ ಪಕ್ಕದಲ್ಲಿ ಎಲೆ ಗಿಡ ಅವೆಲ್ಲ ಕಿತ್ತು ಕಿತ್ತು ನೆಲಕ್ಕ ಹಾಕಂತ ಅವ್ತಾವಳು ಕೈಗೆ ಏನ್ ಸಿಕ್ತದ ಕಿಡೋದು ಕೆಳಾಕ್ ಹಾಕೋದು ರಾತ್ರಿ ಹತ್ತು ಗಂಟೆ ಆಯ್ತು ಇವಳು ನಿದ್ದೆ ಬತ್ತಿಲ್ಲ ಅವನು ನಿದ್ದೆ ಬರದೆ ಕೆಳಕ್ ಇಳಿಸಂಗಿಲ್ಲ ಬೆಟ್ಟ ಹತ್ತದ ಇನ್ನೊಂದು ಬೆಟ್ಟ ಇಳದ ಕಾಡು ಮದ್ದಿ ಕೋದ ನದಿ ಪಕ್ಕ ಕೋದ ಈ ಅಜ್ಜಿ ಮನಕ್ತಾನೆ ಇಲ್ಲ ಹೆಂಗ್ ಕೆಳಾಕ್ ಬಿಡೋದ ಕೊನೆಗೆ ರಡೀಕಾಗ್ಲಿಲ್ಲ ಅಜ್ಜಿ ಅಂದ್ಲು ಮಗನೇ ಎಲ್ಸು ಯಾಕಮ್ಮ ನನ್ನ ಎಳ್ಸು ಕೆಳಗಡೆ ಇಳಿಸ್ತೆ ಕಣಪ್ಪ ಹೋಗಪ್ಪ ಮನೆಗೆ ಅಂದ್ಲು ನೀನು ಮಗನೇ ಮೊನ್ನೆ ರಾತ್ರಿ ನಿನ್ನ ಎಂಟು ನಿನಗೆ ಎಳ್ಕೊಡ್ತಿರ್ಲಲ್ಲ ನಿಮ್ಮ ತಾಯಿ ಇಲ್ಲ ಅಂದಿದ್ರೆ ನಮ್ಮ ಮನೆಗೆ ಹೊಟ್ಟೆ ತುಂಬ ಅನ್ನ ಆಗ್ತಿತ್ತು ಅವಳನ್ನು ಬಿಟ್ಟು ಬಾ ಹೇಳಿದ್ಲಲ್ಲ ನಾನು ಕೇಳಿಸ್ಕೊಂಡೆ ಕಣಪ್ಪ ನಾನು ಕೇಳಿಸ್ಕೊಂಡೆ ನಾನು ಬರುಕ್ ಸಿದ್ಧ ನಿನಗೆ ತೊಂದರೆನೇ ಕೊಡ್ತಿರ್ಲಿಲ್ಲ ನನ್ನ ಕಣ್ಣು ಕಾಣಲ್ವಲ್ಲ ಹೋಗು ಸದ್ಯ ನನ್ನ ಮಗನಾಗ ಹುಟ್ಟಿ ಒಳ್ಳೆ ಕೆಲಸ ಮಾಡಿದೆ ಈ ದೇಹ ಮಣ್ಣಲ್ಲಿ ಬಿಡ್ತಿತ್ತು ಈಗ ಯಾವ್ದಾದ್ರು ಒಂದು ಪ್ರಾಣಿಗ ಆಹಾರ ನಾನು ಅಮ್ಮ ಬರೋ ದಾರಿನಲ್ಲಿ ಏಕ ಎಲೆಯೆಲ್ಲ ಕಿತಾಕೊಂಬಂದಿದ್ಯಲ್ಲ ವಾಪಸ್ ಬಂದ್ಬಿಡು ಅಂತ ಕಿತಾಕ್ ಬಿಡ್ ಬಂದ ಅಂದವು ಅದಕ್ಕೆ ಆ ಮುದುಕಿ ಅಂತ ನನ್ನ ಕಣ್ಣೇ ಕಾಣಲ್ಲ ಕಣೋ ಒಮ್ಮಗ್ಲೆ ನಾನು ಯಾಕೆ ಕಿತಾಕೊಂಬಂದೆ ಗೊತ್ತಾ ನನ್ನನ್ನು ಬಿಟ್ಟು ಬರಬೇಕು ಅನ್ನೋ ಆ ಥರದಲ್ಲಿ ನೀ ದಾರಿ ತಪ್ಪಿಟ್ರೆ ಮಗನೇ ನಿನಗೆ ಏನಪ್ಪ ಈಗ ವಾಪಸ್ ಹೋಗುವಾಗ ನಾನು ಯಾವ ದಾರಿಯಲ್ಲಿ ಎಲೆಕಿ ಬಂದು ಅಲ್ಲೇ ಹೋಗೋಕಂದ ನಾಳೆ ಸಂಜೆ ಹೊತ್ತು ಮನೆ ಸೇರ್ತೀನಿ ಆ ತಾಯಿ ಆ ತಾಯಿ ಪಾದ ಹಡ್ಕಂಗುಳು ಅಂತ ಬಿಟ್ಟ ಅಮ್ಮ ನಿನ್ನನ್ನು ತಗೊಂಡೋಗಿ ಕಾಡಿಗೆ ಬಿಡ್ತೀನಿ ಅಂತ ಸತ್ತೇ ಗೊತ್ತಿದ್ರು ನಾನು ದಾರಿ ತಪ್ಪಾರ್ದು ಮಗ ಅಂತ ಕಾಯ್ತೀಯಲ್ಲ ತಾಯಿ ನಿನ್ನನ್ನು ಬಿಟ್ಟು ಹೆಂಗಮ್ಮ ಬದುಕೋದು ಬಾ ಅಮ್ಮ ನನಗಂತೂ ಕಡಿಮೆ ಆದ್ರೂ ಸರಿಯೇ ಕಟ್ಟ ಕಡೆವರೆಗೂ ನಿನ್ನನ್ಸಾಗ್ತೀನಿ ಅಂತ ವಾಪಸ್ ಮನೆ ಕರ್ಕೊಂಬಂದ ತಾಯಿರುದಿ ಅದು ನನ್ನ ಮಗ ಕರ್ಕೋ ಕಾಡಕ್ ಬಿಡ್ತಾನೆ ಅಂತ ಆ ತಾಯಿ ಅಳ್ಳಿಲ್ಲ ನನ್ನ ಮಗ ದಾರಿ ತಪ್ಪಿಡ್ತಾನೆ ಅಂತ ದಾರಿ ಗೊತ್ತಾಗ್ಲಿ ಅಂತ ರಸ್ತೆಯಲ್ಲಿ ಏಕ ಎಲೆ ಕಿತ್ತು ಹಾಕಿದ್ಲಮ್ಮ ಅದಕ್ಕೆ ಮನುಷ್ಯನ ಜೀವನದಲ್ಲಿ ಕಟ್ಟ ಕಡೆವರೆಗೂ ಕೂಡ ಮಕ್ಕಳ ಯಶಸ್ಸು ಶ್ರೇಯಸ್ಸು ಅಭಿವೃದ್ಧಿ ಬಯಸೋ ಏಕೈಕ ಜೀವ ಅದು ತಾಯಿ ಜೀವ ಈ ಜಗತ್ತಲ್ಲಿ ಯಾವ ದ್ರೋಹನಾರು ಮಾಡಿ ಏನೋ ಮಾಡ್ಬೋದೇನೋ ಆದರೆ ಮಾತೃದ್ರೋಹ ಮಾಡಿ ಪಿತೃದ್ರೋಹ ಮಾಡಿ ಗುರುದ್ರೋಹ ಮಾಡಿ ಯಾರೂ ಬದುಕಿಲ್ಲ ಅದಕ್ಕೆ ಎಚ್ಚರವಾಗಿರೋಣ ಎಚ್ಚರಿಕೆಯಿಂದ ಬದುಕೋಣ ತಾಯಿಯೇ ದೈವ ತಾಯಿಯೇ ಕಟ್ಟ ಕಡೆಯವರೆಗೂ ನಮ್ಮನ್ನು ಸಲಹುವ ದೈವವಾಗಲಿಕ್ಕೆ ಸಾಧ್ಯ ಬಂದ